ಕೂದಲು ಉದುರೋ ಸಮಸ್ಯೆಯನ್ನು ಹೆಚ್ಚಿನ ಮಟ್ಟದಲ್ಲಿ ನಾವು ನೋಡ್ತಿರ್ತೀವಿ. ನಾವು ಯಾವ ರೀತಿ ಕೂದಲನ್ನು ಪೋಷಣೆ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಇವತ್ತು ತಿಳಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, yogavana betta ಅರ್ಪಿಸುವ ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ದಿನ ಹೆಚ್ಚಿನ ಸಂದರ್ಭ ಹೆಣ್ಣು ಮಕ್ಕಳಾಗಲಿ ಅಥವಾ ಪುರುಷರಾಗಲಿ ಕೂದಲು ಉದುರೋ ಸಮಸ್ಯೆಯನ್ನು ಹೆಚ್ಚಿನ ಮಟ್ಟದಲ್ಲಿ ನಾವು ನೋಡ್ತಿರ್ತೀವಿ. ಕೂದಲು ಉದುರೋಗ್ತಾ ಇದೆ, ಕೂದಲು ಬೆಳ್ಳಗಾಗ್ತಾ ಇದೆ, ತಲೆಯಲ್ಲಿ ಡ್ಯಾಂಡ್ರಫ್ ಜಾಸ್ತಿ ಆಗ್ತಾ ಇದೆ, ನೆವೆ ಹೆಚ್ಚಾಗ್ತಾ ಇದೆ, ಜೊತೆಗೆ ಕೂದಲು ಉದುರಿ ಬೊಕ್ಕ ತಲೆ ಕೂಡ ಆಗ್ತಾ ಇದೆ. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೇಕಂತ ಹೇಳಿದ್ರೆ ನಾವು ಯಾವ ರೀತಿ ಕೂದಲನ್ನು ಪೋಷಣೆ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಇವತ್ತು ತಿಳಿಸ್ತಾ ಇದ್ದೀನಿ. ಇವತ್ತು ವಿಶೇಷವಾಗಿ ಒಂದು ಹೇರ್ ಪ್ಯಾಕನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಹೇರ್ ಪ್ಯಾಕನ್ನು ವಾರದಲ್ಲಿ ಕನಿಷ್ಠ 1 ರಿಂದ 2 ಬಾರಿ ನೀವು ಉಪಯೋಗಿಸೋದ್ರಿಂದ ನಿಮ್ಮ ಕೂದಲಿನ ಬುಡ ಸ್ಟ್ರಾಂಗ್ ಆಗ್ತದೆ, ರೂಟ್ಸ್ಗಳು ಸ್ಟ್ರಾಂಗ್ ಆಗೋದ್ರಿಂದ ಕೂದಲು ಉದುರೋ ಸಮಸ್ಯೆಯಿಂದ ದೂರ ಇರ್ಬೋದು, ಡ್ಯಾಂಡ್ರಫ್ ನಿವಾರಣೆ ಆಗ್ತದೆ, ತಲೆ ನೆವೆ ಆಗುವಂಥದ್ದು, ನಿದ್ರಾಹೀನತೆ ಸಮಸ್ಯೆ ಅಷ್ಟೇ ಅಲ್ಲದೆ ತಲೆಯಲ್ಲಿ ಉರಿ ಆಗುವಂಥದ್ದು, ಉಷ್ಣತೆ ಜಾಸ್ತಿ ಆಗೋದು, ತಲೆನೋವಿನ ಸಮಸ್ಯೆಗಳು, ಈ ರೀತಿ ಉಷ್ಣದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ತೀರಾ, ಕೂದಲ ಪೋಷಣೆಯನ್ನು ಮಾಡ್ತೀರಾ, ಜೊತೆ ಕೂದಲು ಉದುರೋ ಸಮಸ್ಯೆಯಿಂದ ಕೂಡ ದೂರ ಬರ್ಬೋದು. ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಏನಂತ ನೋಡ್ಕೊಂಡು ಬರೋಣ. ಸೊ ಮೊದಲನೇದಾಗಿ ಈರುಳ್ಳಿ. ಈರುಳ್ಳಿಯನ್ನು ಕೇಳಿದ್ದೀರಾ. ಈ ಈರುಳ್ಳಿ ಕೇವಲ ನಿಮ್ಮ ಆಹಾರಕ್ಕೆ ಮಾತ್ರ ಅಲ್ಲ, ನಿಮ್ಮ ಕೂದಲ ಪೋಷಣೆಗೂ ಕೂಡ ಉತ್ತಮ ಔಷಧಿಯಾಗಿ ಕೆಲಸ ಮಾಡುತ್ತೆ. ಸೊ ಅದೇ ರೀತಿ ಕರಿಬೇವಿನ ಎಲೆ, ಕರಿಬೇವಿನ ಎಲೆಯನ್ನು ತೊಗೊಂಡಿದ್ದೀವಿ. ಈ ಕರಿಬೇವಿನ ಎಲೆ ನಿಮ್ಮ ಕಣ್ಣಿನ ದೃಷ್ಟಿಗೆ ಕೂಡ ಉತ್ತಮವಾದಂಥ ಔಷಧಿ, ಅದೇ ರೀತಿ ಕೂದಲ ಪೋಷಣೆಯನ್ನು ಕೂಡ ಮಾಡುತ್ತೆ. ಸೊ ಹಾಗೆ ದಾಸವಾಳ, ಬಿಳಿ ದಾಸವಾಳದ ಎಲೆಯನ್ನು ತೊಗೊಂಡಿದ್ದೀವಿ. ದಾಸವಾಳ ಕೂಡ ನಿಮ್ಮ ದೇಹಕ್ಕೆ ತಂಪನ್ನು ಕೂಡ ಮಾಡುತ್ತೆ, ಜೊತೆಗೆ ಕೂದಲ ಬುಡವನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಬಿಲ್ವಪತ್ರೆ ಎಲೆಗಳು ನಿಮಗೆ ತುಂಬ ದೇಹಕ್ಕೆ ತಂಪು ಮತ್ತು ನಿಮ್ಮ ಮೆದುಳಿನ ಸಮಸ್ಯೆಗಳಾದಂಥ ನಿದ್ರಾಹೀನತೆ ತೊಂದರೆಗಳು, ನತ್ತಿ ಉರಿ ಆಗೋದು, ನೋವಾಗೋದು, ಕಣ್ಣುರಿಯ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ, ಜೊತೆಗೆ ಕೂದಲ ಪೋಷಣೆಯನ್ನು ಕೂಡ ಮಾಡುತ್ತೆ. ಅದೇ ರೀತಿ ಸೀಬೆ ಗಿಡದ ಎಲೆ, ಪೇರು ಹಣ್ಣು ಅಂತ ಕೂಡ ಹೇಳ್ತೀವಿ. ಸೀಬೆ ಗಿಡ, ಪೇರು ಹಣ್ಣಿನ ಎಲೆ, ಇದನ್ನು ಕೂಡ ನೀವು ಉಪಯೋಗಿಸೋದ್ರಿಂದ ಕೂದಲು ತುಂಬ ಸ್ಟ್ರಾಂಗ್ ಆಗಿ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಲ್ಲಿಕಾಯಿ, ಆಮ್ಲ. ಸೊ ಆಮ್ಲ ನಿಮ್ಮ ದೇಹಕ್ಕೆ ತಂಪು ಹೌದು, ಜೊತೆಗೆ ಕೂದಲ ಪೋಷಣೆಯನ್ನು ಕೂಡ ಮಾಡುತ್ತೆ. ನಲ್ಲಿಕಾಯಿನ ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ. ಜೊತೆಗೆ ಬೇವಿನ ಎಲೆ, ಬೇವಿನ ಎಲೆ ನಿಮಗೆ ಈ ಡ್ಯಾಂಡ್ರಫನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ನೆವೆ, ತುಂಬ ನೆವೆ ಆಗೋರಿಗೆ ಇದು ಔಷಧಿಯಾಗಿ ಕೆಲಸ ಮಾಡುತ್ತೆ, ಅಲರ್ಜಿಗಳನ್ನು ನಿವಾರಣೆ ಮಾಡುತ್ತೆ.
ಹಾಗೆ ಮೆಂತ್ಯ ಪೌಡರ್, ಮೆಂತ್ಯವನ್ನು ಪೌಡ್ರು ಮಾಡಿ ತೊಗೊಂಡಿದ್ದೀನಿ. ಈ ಪೌಡರನ್ನು ಆ ಮಿಶ್ರಣದಲ್ಲಿ ಸೇರಿಸಿ ಹೇರ್ ಪ್ಯಾಕ್ ಮಾಡಿದಾಗ ದೇಹ ತಂಪು ಕೂಡ ಆಗುತ್ತೆ, ಜೊತೆಗೆ ಕೂದಲು ಉದುರೋ ಸಮಸ್ಯೆ ನಿವಾರಣೆ ಆಗುತ್ತೆ, ಕೂದಲನ್ನು ಮೃದುತ್ವದಲ್ಲಿ ಇಡಲಿಕ್ಕೆ ಕಾಪಾಡುತ್ತೆ. ಇದೆಲ್ಲದ್ರ ಜೊತೆಗೆ ಒಂದು ಕಪ್ಪು ಮೊಸರನ್ನು ತೊಗೊಂಡಿದ್ದೀನಿ. ಈ ಮೊಸರನ್ನು ಆ ಮಿಶ್ರಣದಲ್ಲಿ ಬೆರೆಸಿ ನಾವು ಹೇರ್ ಪ್ಯಾಕನ್ನು ತಯಾರು ಮಾಡಬೇಕಾಗತ್ತೆ. ಸೊ ಮಾಡೋ ವಿಧಾನ ಏನಂದರೆ, ನಿಮಗೆ ಎಷ್ಟು ಪ್ರಮಾಣದಲ್ಲಿ ಒಂದು ಪ್ಯಾಕ್ ಬೇಕಾಗ್ತದೆ ನೋಡಿಕೊಂಡು ಅಷ್ಟು ಪ್ರಮಾಣದಲ್ಲಿ ಸಮ ಪ್ರಮಾಣವಾಗಿ ತೊಗೊಳ್ಬೇಕು. ಅದರಲ್ಲಿ ಮೆಂತ್ಯ ಪೌಡರ್ ಮಾತ್ರ ಕಡಿಮೆ ಪ್ರಮಾಣದಲ್ಲಿರುತ್ತೆ. 1ರಿಂದ 2 ಚಮಚ ಮೆಂತ್ಯ ಪೌಡರ್ ಸಾಕಾಗ್ತದೆ. ಇನ್ನೆಲ್ಲವನ್ನು ನೀವು ಈಕ್ವಲ್ ಶೇರ್ ಆಗಿ ತೊಗೊಳ್ಬೇಕು, ಸಮ ಪ್ರಮಾಣದಲ್ಲಿ ತೊಗೊಳ್ಬೇಕು. ಇದೆಲ್ಲವನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ಬೇಕು. ರುಬ್ಬುವಾಗ ನೀರು ಹಾಕಬೇಡಿ, ನೀರಿನ ಬದಲು ಮೊಸರನ್ನು ಸೇರಿಸ್ಕೊಳ್ಳಿ. ಮೊಸರಲ್ಲಿ ರುಬ್ಬೋದ್ರಿಂದ ನಿಮಗೆ ಮೊಸರು ಕೂಡ ಸೇರ್ಪಡೆ ಆಗುತ್ತೆ. ರುಬ್ಬುವಾಗ ಬರೀ ನೀರನ್ನು ಸೇರಿಸಿದ್ರಿ ಅಂತ ಹೇಳಿದ್ರೆ ಅದರಲ್ಲಿ ಮೊಸರು ಸೇರಿಸೋದು ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡ್ರೆ ಜಾಸ್ತಿ ಮೊಸರಿಂದನೇ ಅದನ್ನು ರುಬ್ಕೊಳ್ಬೇಕಾಗತ್ತೆ. ಸೊ ಬಿಲ್ವಪತ್ರೆ ಎಲೆಯನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇವಾಗ ಒಬ್ರಿಗೆ ಮಾತ್ರ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೀಬೆ ಗಿಡದ ಎಲೆಗಳು, ದಾಸವಾಳದ ಎಲೆ, ಈರುಳ್ಳಿ, ಕರಿಬೇವು, ಬೇವಿನ ಎಲೆ, ಕಹಿ ಬೇವಿನ ಎಲೆ, ನಲ್ಲಿಕಾಯಿ ಆಮ್ಲ, ಮೆಂತ್ಯ ಪೌಡರು 1 ಚಮಚದಾಗಷ್ಟು ಹಾಕ್ಕೊಳ್ಳೋಣ. ಈಗ ಇದಿಷ್ಟನ್ನು ಮಿಶ್ರಣ ಮಾಡ್ಕೊಳ್ಬೇಕು. ಮಿಕ್ಸಿ ಜಾರಲ್ಲಿ ರುಬ್ಬಿ ತಗೊಳ್ಳೋಣ. ರುಬ್ಬುವಾಗ ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಹೆಚ್ಚಿಗೆ ನೀರು ಹಾಕ್ಬಿಡಿ. ಆನಂತರ ನಾವು ಮೊಸರನ್ನು ಹಾಕಿ ಕಲಿಸ್ಬೇಕಾಗತ್ತೆ. ಸೊ ಈಗ ಮಿಶ್ರಣ ರೆಡಿ ಇದೆ, ರುಬ್ಬಿ ತೊಗೊಂಡಿದ್ದೀವಿ. ಮಿಶ್ರಣ ನಿಮಗೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ಇದನ್ನು ನಾವು ಮೊಸರನ್ನು ಹಾಕಿ ರೆಡಿ ಮಾಡ್ಕೊಂಡಿದ್ದೀವಿ. ಇದನ್ನು ನಾವು ಹೇರ್ ಪ್ಯಾಕಾಗಿ ಬಳಸಬೇಕಾಗತ್ತೆ. ನೋಡಿ, ಇಷ್ಟು ಮಿಶ್ರಣವನ್ನು ನಾವು ಮಿಕ್ಸಿ ಜಾರಲ್ಲಿ ರುಬ್ಬಿದ್ರೆ ಈ ಕನ್ಸಿಸ್ಟೆನ್ಸಿ ಇರುತ್ತೆ. ಈ ಮಿಶ್ರಣಕ್ಕೆ ನೀರನ್ನು ಹಾಕುವಾಗಿಲ್ಲ, ಮೊಸರು ಹಾಕಿ ನಾವು ಈ ಕನ್ಸಿಸ್ಟೆನ್ಸಿನ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ಹೇರ್ ಪ್ಯಾಕನ್ನು ಹಾಕೋದು ಹೇಗೆ ಅಂತ ನೋಡೋಣ ಬನ್ನಿ.
ಹೇರ್ ಪ್ಯಾಕ್ ರೆಡಿ ಇದೆ. ಸೊ ಹೇರ್ ಪ್ಯಾಕನ್ನು ಹೇಗೆ ಬಳಸೋದು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಹಚ್ಚುವಾಗ ಯಾವಾಗಲೂ ಸುಮ್ಮನೆ ಏನೋ ಹಿಂಗೆ ತೊಗೊಂಡು ಹಿಂಗೆಲ್ಲ ಹಚ್ಬಿಡ್ತೀವಿ, ಆ ಥರ ಹಾಕಬಾರ್ದು. ಒಂದೊಂದೇ ರೂಟ್ಸನ್ನು ಈ ರೀತಿ ಓಪನ್ ಮಾಡಬೇಕಾಗತ್ತೆ. ರೂಟ್ಸ್ಗಳನ್ನು ಓಪನ್ ಮಾಡಿಕೊಂಡು ಕೂದಲಿನ ಬುಡಕ್ಕೆ ಆ ಔಷಧಿಯ ಗುಣಗಳು ತಲುಪಬೇಕಾಗತ್ತೆ. ಸೊ ಹಾಗಾಗಿ ಒಂದೊಂದೇ ಒಂದು ಲೇಯರ್ಗಳನ್ನು ತಗೊಂಡು ನಿಧಾನವಾಗಿ ಈ ಒಂದು ಮಿಶ್ರಣವನ್ನು ಹಚ್ತಾ ಸ್ವಲ್ಪ ಮೃದುವಾಗಿ ಮಸಾಜ್ ರೀತಿ ಹಚ್ಕೊಳ್ತಾ ನಾವು ಪೂರ್ಣ ತಲೆಗೆ ಹಚ್ಚಬೇಕಾಗ್ತದೆ. ಸೊ ಈ ರೀತಿ ನೀವು ವಾರದಲ್ಲಿ 1 ರಿಂದ 2 ದಿನ ಹಚ್ಕೊಳ್ಬೋದು. ಯಾರು ತುಂಬ ಬ್ಯುಸಿ ಇರ್ತೀರಾ, ನಮಗೆ ಹಚ್ಚೋದು ಕಷ್ಟ ಆಗುತ್ತೆ ಅಂದರೆ ಸಾಯಂಕಾಲ ಡ್ಯೂಟಿಯಿಂದ ಬಂದು ಕೂಡ ಇದನ್ನು ಮಾಡ್ಬೋದು. ರಾತ್ರಿ ಮಲಗೋಷ್ಟ್ರಲ್ಲಿ ಸ್ನಾನ ಮಾಡಿ ಮಲಗ್ಬೋದು, ಅಥವಾ ವಾರದಲ್ಲಿ ಒಂದು ದಿವಸ ರಜಾ ದಿನಗಳಲ್ಲಿ ಕೂಡ ಮಾಡ್ಕೊಳ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಉಪಯೋಗ ಏನಂದರೆ, ಮೊದಲನೇದು ಕೂದಲು ಉದುರೋದು ಕಡಿಮೆ ಆಗ್ತದೆ. ಮತ್ತು ಡ್ಯಾಂಡ್ರಫ್ ಇದ್ದರೆ ನಿಮಗೆ ನೆವೆ ತುಂಬ ಆಗ್ತಾಯಿದ್ದು, ತುರಿಕೆ ಹೆಚ್ಚಿಗೆ ಇದೆ, ಹೊಟ್ಟು ಉದುರುತ್ತೆ. ನೋಡಿ, ಇವ್ರಿಗೆ ಡ್ಯಾಂಡ್ರಫ್ ಇರೋದ್ರಿಂದ ಫೇಸಲ್ಲಿ ಮೊಡವೆಗಳು ಕೂಡ ಜಾಸ್ತಿ ಆಗ್ತಾಯಿದೆ. ಈ ರೀತಿ ಡ್ಯಾಂಡ್ರಫ್ ಇರೋದ್ರಿಂದ ಈ ರೀತಿ ತಮ್ಮ ತೊಂದರೆಗಳಾಗತ್ತೆ. ಅಂಥವ್ರು ಈ ಒಂದು ಪ್ಯಾಕ್ ಹಾಕೋದ್ರಿಂದ ಮೊಡವೆಗಳು ಕಡಿಮೆ ಆಗುತ್ತೆ, ದೇಹ ಉಷ್ಣತೆಯನ್ನು ಕಡಿಮೆ ಮಾಡ್ಕೊಳ್ಬೋದು. ಈ ರೀತಿ ರೂಟ್ ಬೈ ರೂಟ್ ನಾವು ಅಪ್ಲೈ ಮಾಡೋದ್ರಿಂದ ಅದು ನೀಟಾಗಿ ಅಪ್ಲೈ ಆಗುತ್ತೆ ಮತ್ತು ಪ್ರತಿಯೊಂದು ಕೂದಲ ಬುಡಕ್ಕೂ ಕೂಡ ಇದು ರೀಚ್ ಆಗಲಿಕ್ಕೆ ಹೆಲ್ಪ್ ಆಗ್ತದೆ. ಇದು ಶುಗರ್ ಪೇಷಂಟ್ ಕೂಡ ಇದನ್ನು ಅಪ್ಲೈ ಮಾಡಬಹುದು. ಅವ್ರಿಗೆ ಕೂದಲು ಉದುರೋ ಸಮಸ್ಯೆ ಇಲ್ಲ ಅಂದ್ರೂ ಶುಗರ್ ಪೇಷಂಟ್ ಇದನ್ನು ಈ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ನತ್ತಿ ಉರಿ ಜಾಸ್ತಿ ಇರ್ತದೆ, ಹಾಗೆ ಚುಚ್ಚಿದ ಅನುಭವಗಳಾಗ್ತಿರುತ್ತೆ. ಮತ್ತು ಅಪ್ಲಿಕೇಶನಲ್ಲಿ ಎಲ್ಲವೂ ಶುಗರ್ಗೆ ಔಷಧಿ ಗುಣ ಹೊಂದಿರತಕ್ಕಂಥದ್ದು ಇರೋದ್ರಿಂದ, ಅಂದರೆ ಈಗ ಕಹಿ ಬೇವು ಕೂಡ ಶುಗರ್ಗೆ ತುಂಬ ಒಳ್ಳೆಯದು, ಕರಿಬೇವಿನ ಎಲೆ ಶುಗರಿಗೆ ಒಳ್ಳೆಯದು, ಹಾಗೆ ಆಮ್ಲ ಕೂಡ ಶುಗರಿಗೆ ತುಂಬ ಒಳ್ಳೆ ಕೆಲಸವನ್ನೇ ಮಾಡುತ್ತೆ, ಶುಗರ್ ಕಂಟ್ರೋಲಿಗೆ ತರುತ್ತೆ. ಅದೇ ರೀತಿ ಸೀಬೆ ಗಿಡದ ಎಲೆ ಕೂಡ ಶುಗರ್ಗೆ ಒಳ್ಳೆಯದು. ಎಲ್ಲ ಔಷಧಿ ಗುಣಗಳು ಶುಗರ್ಗೆ ಕಂಟ್ರೋಲ್ ಮಾಡುವಂಥ ಔಷಧಿ ಗುಣಗಳನ್ನು ಹೊಂದಿರೋದ್ರಿಂದ ಸೊ ಶುಗರ್ ಹತೋಟಿಗೆ ಬರಲಿಕ್ಕೂ ಕೂಡ ಇದು ಸಹಾಯವಾಗುತ್ತೆ. ಶುಗರ್ ಸಮಸ್ಯೆ ಇರೋರಿಗೂ ಕೂಡ ಇದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಈ ರೀತಿ ಪ್ಯಾಕನ್ನು ನೀವು ಪಾದ ಉರಿ ಇರೋರು ಕೂಡ ಬಳಸ್ಬೋದು. ನೋಡಿ, ಬಿಲ್ವ ಪತ್ರೆ ಬಂದು ಶುಗರ್ನ ಕಂಟ್ರೋಲ್ ಮಾಡುವಂಥದ್ದು, ಜೊತೆಗೆ ಉಷ್ಣವನ್ನು ಕಡಿಮೆ ಮಾಡುವಂಥದ್ದು. ಹಾಗಾಗಿ ಅದನ್ನು ಪ್ಯಾಕನ್ನು ನೀವು ಹೇರ್ ಪ್ಯಾಕಾಗೇ ಬಳಸಬೇಕಂತ ಇಲ್ಲ, ಪಾದಗಳ ಉರಿ ಇದ್ದಾಗಲೂ ಕೂಡ ಈ ಪ್ಯಾಕನ್ನು ಅಪ್ಲೈ ಮಾಡೋದ್ರಿಂದ ಪಾದ ಉರಿಯನ್ನು ಕೂಡ ನಿವಾರಣೆ ಮಾಡ್ಕೊಳ್ತೀರಾ. ಅದೇ ರೀತಿ ಈ ಒಂದು ಔಷಧಿ ಗುಣ ಉಳ್ಳಂಥ ಈ ಮಿಶ್ರಣವನ್ನು ನಾವು ಜ್ಯೂಸ್ ರೀತಿ ಕೂಡ ಬಳಸ್ಬೋದು. ಈಗೇನು ನಾವು ಹೇರ್ ಪ್ಯಾಕಿಗೆ ಬಳಸಿದ್ದೀವಿ ಇಂಗ್ರೀಡಿಯೆಂಟ್ಸ್, ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಕೂಡ ದೇಹ ತಂಪು, ಎಸಿಡಿಟಿ, ಮಲಬದ್ಧತೆ, ಡಿಟಾಕ್ಸಿಫಿಕೇಷನ್ ಜೊತೆಗೆ ಶುಗರ್ನಂಥ ಸಮಸ್ಯೆಗಳಿಗೆ ಜ್ಯೂಸ್ ಆಗಿ ಕೂಡ ನಾವು ಬಳಸ್ಕೊಳ್ಬೋದು. ಇಷ್ಟೇ ಇಂಗ್ರೀಡಿಯೆಂಟ್ಸ್, ಮೊಸರು ಬೇಕಾದರೆ ಲೆಸ್ ಮಾಡ್ಕೊಳ್ಬೋದು. ಇದೇ ಇಂಗ್ರೀಡಿಯೆಂಟ್ಸ್ನ ನಾವು ಜ್ಯೂಸ್ ಆಗಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಳಸಿದ್ರೆ ಎಷ್ಟೋ ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡ್ಕೊಳ್ತೀವಿ. ನೋಡಿ, ಈ ಥರ ಹೇರ್ ಪ್ಯಾಕ್ ಕಂಪ್ಲೀಟ್ ಹೇರ್ಗೆ ಕವರ್ ಆಗಿದೆ. ಕಂಪ್ಲೀಟ್ ಹೇರ್ಗೂ ಕೂಡ ಕವರ್ ಆಗಿದೆ, ಹೇರ್ ರೂಟ್ಸ್ಗೂ ಕವರ್ ಆಗಿದೆ. ಈ ರೀತಿ ಮಾಡೋದ್ರಿಂದ ಮೆಡಿಸಿನ್ಸ್ ಚೆನ್ನಾಗಿ ಅಬ್ಸರ್ವೇಷನ್ ಆಗುತ್ತೆ, ಜೊತೆಗೆ ಹೇರ್ಸ್ ತುಂಬ ಸ್ಮೂತಾಗಿ ಸಿಲ್ಕಿಯಾಗಿ ಬರಲಿಕ್ಕೂ ಕೂಡ ಇದು ಹೆಲ್ಪ್ ಆಗ್ತದೆ. ಈ ರೀತಿ ಹೇರ್ ಪ್ಯಾಕ್ ಮಾಡಿ ಕನಿಷ್ಠ 2 ಅವರ್ಸ್ ನೀವು ಅದನ್ನು ಮೇಂಟೈನ್ ಮಾಡಬೇಕು. 2 ಅವರ್ಸ್ ಆದಮೇಲೆ ಸ್ನಾನ ಮಾಡುವಂಥದ್ದು. ಸ್ನಾನ ಮಾಡುವಾಗ ನೀವು ಕಡಲೆ ಹಿಟ್ಟು ಮತ್ತು ಹೆಸರು ಕಾಳು ಎರಡನ್ನು ಸಮ ಪ್ರಮಾಣದಲ್ಲಿ ತೊಗೊಂಡು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಆ ಮಿಶ್ರಣದಲ್ಲಿ ನೀವು ಹೇರ್ ವಾಶ್ ಮಾಡೋದ್ರಿಂದ ಆ ಡ್ಯಾಂಡ್ರಫ್ ಮತ್ತಷ್ಟು ನಿವಾರಣೆ ಆಗ್ತದೆ. ಡ್ಯಾಂಡ್ರಫ್ ಬರೋದು ತುಂಬಾ ಕಡಿಮೆ ಆಗುತ್ತೆ. ನೀವು ಕಡಲೆ ಹಿಟ್ಟಲ್ಲೇ ಆಯಿಲ್ ಕೂಡ ಹೋಗುತ್ತೆ, ತೊಂದರೆ ಇಲ್ಲ. ಕಡಲೆ ಹಿಟ್ಟು ಹೆಸರು ಕಾಳು ಹಿಟ್ಟನ್ನು ಸೇರಿಸಿ ಹೇರ್ ವಾಶ್ ಮಾಡೋದ್ರಿಂದ ತುಂಬ ಉಪಯೋಗವಾಗುತ್ತೆ. ಈ ರೀತಿ ಹೇರ್ ಪ್ಯಾಕನ್ನು ತಾವು ಕೂಡ ಮನೆಯಲ್ಲಿ ಪ್ರಯೋಗ ಮಾಡಿ ರಿಸಲ್ಟ್ ನೋಡಿ, ತಮ್ಮ ಉತ್ತಮ ರಿಸಲ್ಟ್ ನೀವು ನೋಡ್ತೀರಾ. ಇದನ್ನು ಅಭ್ಯಾಸ ಮಾಡಿ. ನಮಸ್ಕಾರ.